ನನ್ನ ಹೆಸರು Madhu Aradhya, from Aradhya Sands and Blocks Manufacturing Company founder ಮತ್ತು ಸಪ್ಲೈಯರು. 2021ರಲ್ಲಿ BTA join ಆಗಿದ್ದು. ಆಗ ನನಗೆ ಬಿಸ್ನೆಸ್ ಹೆಂಗೆ ಮಾಡಬೇಕು, ಯಾವ ಥರ ನಡ್ಸ್ಕೊಂಡು ಹೋಗ್ಬೇಕು, ಯಾವ ಥರ ಲೇಬರ್ಸ್ ತಗೊಳ್ಬೇಕು, ಯಾವ ಥರ ಮೂವ್ ಮಾಡಬೇಕು ಏನೂ ಗೊತ್ತಾಗ್ತಾ ಇರಲಿಲ್ಲ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಸತ್ಯ ಸರ್ದು ಒಂದು ಆ್ಯಡ್ ಬಂತು. ಆ್ಯಡ್ ನೋಡಿಕೊಂಡು ಜಾಯ್ನ್ ಆದೆ. ಅಲ್ಲಿಂದ ನಂದು ಇಲ್ಲಿವರೆಗೂ ನಂದು ಒಂದು ಮಂತ್ಗೆ 2.
2017ರಲ್ಲಿ ನಮ್ಮದು ಸುಪೀರಿಯರ್ ಸೋಲಾರ್ ಸಿಸ್ಟಮ್ ಅಂತೇಳಿ ಒಂದು ಬ್ರ್ಯಾಂಡ್ನ ನಾವು ಸ್ಟಾರ್ಟ್ ಮಾಡಿದ್ವಿ. ಸೊ ನಮಗೆ ಒಂದು ಸರಿಯಾದ ಗುರಿನೂ ಇರಲಿಲ್ಲ, ಮತ್ತು ಎಂಪ್ಲಾಯ್ ಪ್ರಾಬ್ಲಮ್ ಇತ್ತು, ಮತ್ತು ಕರೆಕ್ಟ್ ಗೈಡೆನ್ಸ್ ನಮಗೆ ಯಾರು ಕೊಡೋರು ಇರಲಿಲ್ಲ. ಆ ಫೇಸ್ಬುಕ್ ನೋಡುವಾಗ ಸತ್ಯ ಸರ್ದು ಒಂದು ಆ್ಯಡ್ ಬಂತು. ಸೊ ಅವ್ರನ್ನ ಡೈರೆಕ್ಟಾಗಿ ಹೋಗಿ ಮೀಟ್ ಮಾಡಿದ್ವಿ ಅವ್ರ ಆಫೀಸಲ್ಲಿ. ಈ ಪ್ಲಾಟ್ಫಾರಮ್ ನಮಗೆ ಅದೃಷ್ಟ ಮಾಡಿರೋರ್ಗೆ ಮಾತ್ರ ಸಿಗೋದು ಅಂತ ಅನಿಸಿ ಅವತ್ತಿಂದನೇ ನಮ್ಮ ಲೈಫ್ ಚೇಂಜ್ ಆಗುತ್ತೆ ಅಂತೇಳಿ ನಮ್ಮ ಮೈಂಡಲ್ಲಿ ಕಾನ್ಫಿಡೆನ್ಸ್ ಬಂತು. ಅಲ್ಲಿಂದ ಆ ಟೈಮಲ್ಲಿ ನಮ್ಮದು ಸೊ.
ಬಿಸ್ನೆಸ್ ಬಂದುಬಿಟ್ಟು ಜ್ಯುವೆಲರ್ ಬಿಸ್ನೆಸ್ ನಾನು 10 ವರ್ಷದಿಂದ ಮಾಡ್ತಾ ಇದ್ದೀನಿ. 10 ವರ್ಷದಿಂದ ಮಾಡಬೇಕಾದ್ರೆ ನನಗೆ 2021 ಕೊರೋನಾ ನಮಗಾಗಿ ಬಂತು. 6 to 7 crore ಮಾಡ್ತಾ ಇದ್ದೆ. ಆ ಲೆವೆಲಲ್ಲಿ ನಾನು 2.5 ಇಯರ್ಸಲ್ಲಿ ನಾನು 3 ಟೈಮ್ಸ್ ಬೆಳೆದಿದ್ದೀನಿ.